ನಮಸ್ಕಾರ ಎನ್ನ ಆತ್ಮೀಯ ಬಂಧುಗಳು. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ಆದರೆ ನಿಧಾನವಾಗಿ ಯೋಚಿಸಿದಾಗ ನಿಜವು ತಿಳಿಯುವುದು. ಇದು ಒಂದು ನಮ್ಮ ಕನ್ನಡ ಹಳೆ ಚಿತ್ರಗೀತೆಯ ಸಾಹಿತ್ಯ. ಹೇಳಕ್ಕೆ ಕಾರಣ, ಕಿವಿಗಳು ತಾನೆರಡಿಹವು, ಶಿರ ತಾನೊಂದಿಹುದು, ಏನಿಹುದರರ್ಥ? ಕಿವಿಗಳು ತಾನೆರಡಿಹವು, ಶಿರ ತಾನೊಂದಿಹುದು, ಏನಿಹುದರರ್ಥ? ಒಂದಲ್ಲ ಎರಡು ಕಿವಿಗಳಿಂದ ಕೇಳು, ಆಲಿಸಿದ್ದು ಕೇಳಿದ್ದು ಸರಿಯೋ ತಪ್ಪೋ ಒಂದು ಶಿರದಿಂದ ಒಂದು ಬುದ್ಧಿಯಿಂದ ಯೋಚನೆ ಮಾಡು ಎನ್ನುವುದೇ ಎಂಬುದೇ ಇದರರ್ಥ. ಕಣ್ಗಳು ತಾನೆರಡಿಹವು, ನಾಲಿಗೆ ತಾನೊಂದಿಹುದು, ಏನಿಹುದರರ್ಥ? ಕಣ್ಗಳು ತಾನೆರಡಿಹವು, ನಾಲಿಗೆ ತಾನೊಂದಿಹುದು, ಏನಿಹುದರರ್ಥ? ಒಂದಲ್ಲ ಎರಡು ಕಣ್ಗಳಿಂದ ನೋಡು ನೋಡಿದ್ದನ್ನ, ಒಂದು ನಾಲಿಗೆಯಿಂದ ನೋಡಿದಂತೆ ನುಡಿ ಎಂಬುದರರ್ಥ. ಶರೀರ ತಾನೊಂದಿಹುದು, ಕರಗಳು ತಾನೆರಡಿಹುದು, ಏನಿಹುದರರ್ಥ? ಹೃದಯ ಮನಸ್ಸು ತಾನೊಂದಿಹುದು, ಕೈಗಳು ತಾನೆರಡಿಹುದು, ಏನಿಹುದರರ್ಥ? ಒಂದು ಮನಸ್ಸಿನಿಂದ, ಒಂದು ದೇಹದ, ಒಂದು ಹೃದಯದಿಂದ ಸದ್ಗುರುವಿನ ವಾಣಿಯನ್ನು ಆಲಿಸಿ ಎರಡು ಕೈಗಳಿಂದ ಸೇವೆ ಮಾಡೆಂಬುದರರ್ಥ. ಧನ್ಯವಾದಗಳು.